Everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. ಎಲ್ಲ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ಸ್ವಾಗತ. ಹಣ ಬಿಡುಗಡೆ ದಿನಾಂಕ ಫಿಕ್ಸ್ ಆಗಿದೆ. ಹೊಸ ಅಪ್ಡೇಟ್ ಏನು ಬಂದಿದೆ, ಗುಡ್ ನ್ಯೂಸ್ ಏನು ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಬಂದ್ಬಿಟ್ಟು ಇನ್ನು 8-10 ದಿನಗಳಲ್ಲಿ ನಮಗೆ 3 ತಿಂಗಳದ್ದು ಕೂಡ ಹಣ ಬಿಡುಗಡೆ ಮಾಡ್ತೀವಿ ಅಂತೇಳಿ ಮಾನ್ಯ ಸಚಿವೆ ಆದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಘೋಷಣೆ ಕೂಡ ಮಾಡಿದ್ದಾರೆ. ಭರ್ಜರಿ ಸಿಹಿ ಸುದ್ದಿನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಡಿ ಮಂಜೂರಾದ 3 ತಿಂಗಳ ಹಣ ಕೂಡ ಮುಂದಿನ 8ರಿಂದ 10 ದಿನಗಳ ಒಳಗಡೆ ಬಿಡುಗಡೆ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಳೆದ ನಿಮ್ಗೆ ಗೊತ್ತಿರೋ ಡಿಲೇ ಆಗಿತ್ತು, ಅಮೌಂಟ್ ಕೂಡ ಬಂದಿರಲಿಲ್ಲ. ಇನ್ನ ಮುಂದಿನ 8-10 ದಿನಗಳಲ್ಲಿ ನಿಮಗೆ 3 ಕಂತಿನ ಹಣ ಕೂಡ ನಾವು ಬಿಡ್ತೀವಿ ಅಂತ ಹೇಳಿದ್ದಾರೆ. ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳ ಹಣ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರಂತೆ. ಫೆಬ್ರವರಿ 26ರಿಂದ ಡಿಸೆಂಬರ್ ತಿಂಗಳ ಹಣ ಬಿಡುಗಡೆ ಪ್ರಕ್ರಿಯೆ ಆಗುತ್ತೆ. ಮಾರ್ಚ್ ಮೊದಲ ವಾರ ಒಳಗೆ ಸಂಪೂರ್ಣ ನಿಮಗೆ ಹಣ ಕೂಡ ಜಮೆ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಮಾರ್ಚ್ ಫಸ್ಟ್ ವೀಕ್ ಒಳಗೆ ನಿಮಗೆ ಸಂಪೂರ್ಣ ಹಣ ಕೂಡ ಜಮೆ ಆಗುತ್ತಂತೆ. ಹೊಸ ಪಾವತಿ ವ್ಯವಸ್ಥೆ ತಂದಿದ್ದಾರೆ. ಹಾಗಾಗಿ ನಿಮಗೆ ಗೊತ್ತಿರೋ ಹಾಗೆ ಬೋರ್ಡಿಂದ ಬರೋದಿಲ್ಲ, ನಿಮಗೆ EO ಮುಖಾಂತರ, ಅಂದರೆ ನಿಮ್ಮ ತಾಲೂಕು ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಇರ್ತಾರೆ, ಅವರ ಮುಖಾಂತರ ನಿಮಗೆ ಹಣ ಕೂಡ ಬರುತ್ತೆ. ತಾಂತ್ರಿಕ ಬದಲಾವಣೆ ಕಾರಣ ನಾವು ಹಣ ಕೂಡ ಡಿಲೇ ಆಗಿದೆ. ಅದೇ ರೀತಿ ದಾಖಲೆ ಪರಿಶೀಲನೆ ಕೂಡ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಹೊಸ ಫಲಾನುಭವಿಗಳು ಕೂಡ ಬರ್ತಾ ಇದ್ದಾರೆ, ಅಂದ್ರೆ ಹೊಸದಾಗಿ ಕೂಡ ಆಡ್ ಆಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಡಿಲೇ ಕೂಡ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಈಗ 2,000 ರೂಪಾಯಿ ನೇರವಾಗಿ ಬರುತ್ತೆ. ಬರೋಬ್ಬರಿ 1.28 ಕೋಟಿ ಮಹಿಳೆಯರಿಗೆ ಸಹಾಯ ಆಗುತ್ತೆ. ಸಾಕಷ್ಟು ನಿರೀಕ್ಷೆಗಳು ಕೂಡ ಇದ್ದಾವೆ. ಒಟ್ಟಾರೆ ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. ನಿಮ್ಮ ಸಚಿವ ಏನ್ ಹೇಳಿದಾರೆ ಅಂದ್ರೆ, ನಾವು ಖುಷಿ ಪಡಿಸ್ತೇವೆ, ನಿಮ್ಮ ಹಣ ಬಾಕಿ ಇಲ್ಲ, ಈ ಬಾರಿಯೂ ಕೂಡ ಪಾವತಿ ವ್ಯವಸ್ಥೆಯಲ್ಲಿ ತಾಂತ್ರಿಕ ಸಮಸ್ಯೆ ಪರಿಹರಿಸಿ ನಿಮ್ಮ ಸಮಯಕ್ಕೆ ಹಣ ಪಡೆಯುವಂತೆ ನಾವು ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಅಗತ್ಯತೆ ಇಲ್ಲ, ಮುಂದಿನ 8 ದಿನಗಳಲ್ಲಿ ನಿಮ್ಮ ಸಂಪೂರ್ಣ ಹಣ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಅಡಿ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇದು ಇವತ್ತಿನ ವಿಡಿಯೋ. Thank you.